ಹಿರಿಯರಿಗೆ ಎಲ್ರಿಗೂ ನಮಸ್ಕಾರ. ಮತ್ತೆ ಕೆಲವೊಬ್ಬರು ಕೆಲವರು ಈ ಮಲ್ಯದಿಂದ ಬರೋಕ್ಕಾಗಲಿಲ್ಲ, ಕೆಲವು ಕಾರಣದಿಂದ ಹೇಳಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಸುನಿಲ್ ಅವರು ಬರಬೇಕಾಗಿತ್ತು, ಅವರು ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಅಲ್ಲಿ, ಅದಕ್ಕೆ ಅವರು ತಡವಾಗಿ ಬರ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಪಿಚ್ಚುಗುಂಟ್ಲಲ್ಲಿ ಸುನಿಲ್ ಅವರು. ಸೊ ಇಷ್ಟು ಮಾತ್ರ. ವಿಷಯ ಏನಂದ್ರೆ, ಇವತ್ತಿಲ್ಲಿ ಇಲ್ಲಿ ಸೇರಿರುವ ಉದ್ದೇಶ ಏನಂದ್ರೆ ಇಲ್ಲಿ ಸೇರಿರುವ ಉದ್ದೇಶ ಏನಂದ್ರೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅದೇ ರೀತಿ ನನಗೆ ಅವರು ಒಂದು ಗುರುಕುಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ತಂದೆ ಸಮಾನರು, ಮಾ ಮಾಜಿ ಪೌರಾಡಳಿತ ಸಚಿವರು, ಅಸೆಂಬ್ಲಿ ಟೈಗರ್ ಆಲಂಗೂರ್ ಸೀನಣ್ಣವರ ಹದಿನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ನಾವು ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಮಾಡಬೇಕಂತ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅನ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು, ಎರಡು ಟ್ರಸ್ಟ್ ಪದಾಧಿಕಾರಿಗಳು ಇದಕ್ಕೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಏನು ಪ್ರತಿಯೊಬ್ಬರು ಅನೇಕ ಕಾರ್ಯಕ್ರಮಗಳು ಮಾಡಿ ಹೆಸರಿರುತ್ತೆ. ಅದೇ ರೀತಿ ನಮ್ಮ ಆಲಂಗೂರು ಚಿನ್ನನವ್ರ ಬಗ್ಗೆ ನಾನು ನಾನು ಹೇಳಿದ ಚಿಕ್ಕವನು, ಇನ್ನೂ ದೊಡ್ಡವರಿದ್ದಾರೆ ಅವ್ರ ಬಗ್ಗೆ ಹೇಳೋದಕ್ಕೆ. ಸೊ ಅವರು ಮಾಡಿರೋ ಕೆಲಸಗಳು ಪ್ರತಿಯೊಂದು ಹಳ್ಳಿಗೆ ಇವಾಗ ಹೋದ್ರು ನಮಗೆ ಕಾಣುತ್ತೆ. ಅದೇ ರೀತಿ ಇವತ್ತು ತಾಲೂಕು ಜನ ಪ್ರತಿಯೊಬ್ಬರು ಅವ್ರನ್ನು ನೆನ್ಸ್ಕೊಳ್ತಾರೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರನ್ನ ಜೋಡಿಲಿದ್ದಾಗ ಅವರು ಒಂದು ಮಾತು ಹೇಳಿದ್ರು, ನಾನಿಲ್ಲಾಂದ್ರೆ ನನ್ನ ಫೋಟೋ ಇದ್ರು ಸಾಕು, ಆ ತರ ನಿಮ್ಗೆ ಒಂದು ಆ, ರಾಜಕೀಯಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನನ್ನ ಫೋಟೋ ಇದ್ರೆ ಸಾಕು ಅಂತ ನನಗೆ ಅವರು ಹೇಳ್ತಾ ಇದ್ರು. ಇನ್ನೂ ಅನೇಕ ಮಾತುಗಳು ಹೇಳಿದ್ದಾರೆ. ಇಲ್ಲಿ ಸಮಯ ಅಭಾವ ಇದೆ, ಅದಕ್ಕೆ ದಯವಿಟ್ಟು ನಾನು ಅದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ. ಇಲ್ಲಿ ಸೇರಿದ ಉದ್ದೇಶ ಏನಂದ್ರೆ, ನಮ್ಮ ಚಲಪಲ್ಲಿ ಗೇಟ್ ಹತ್ರ ಒಂದು ಅವರ ಹೆಸರಲ್ಲಿ ಅವ್ರ ಪುಣ್ಯಸ್ಮರಣೆ ದಿನ ಒಂದು ಕಾರ್ಯಕ್ರಮ ಇಟ್ಕೋಬೇಕಂತ ಚಲಪಲ್ಲಿ ಗೇಟ್ ಹತ್ರ cricket tournament, Wilson ball cricket tournament ಹಮ್ಮಿಕೊಳ್ಳಲಾಗಿದೆ, ಗ್ರಾಮಾಂತರ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್. ಅದಕ್ಕೆ ಪ್ರತಿಯೊಂದು ರೂಪುರೇಖೆಗಳೆಲ್ಲ ನಮ್ಮ ಹರೀಶ್ ಗೌಡ್ರು, ನಮ್ಮ ಪ್ರಕಾಶ್ ಬ್ರದರು ಮತ್ತೆ ಮಿಕ್ಕಿದವರೆಲ್ಲ ನೋಡ್ಕೊಂಡು ನೋಡ್ಕೊಂಡಿದ್ದಾರೆ. ಅವರು ತುಂಬಾ ಅದಕ್ಕೆಲ್ಲ ಶ್ರಮ ಪಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ಮತ್ತೆ ತಂಡಗಳು ಇವತ್ತು ಇದೇ ಪ್ರೆಸ್ ಮೀಟ್ ಅಲ್ಲಿ ಪ್ರತಿಯೊಬ್ಬರಿಗೂ ಇದೇ ಒಂದು ಆಹ್ವಾನ ತಿಳ್ಕೊಂಡು ಕ್ರೀಡಾಕಾರಗಳು ಏ- ಏನಿದಾರೋ ಅವರೆಲ್ಲ ಬಂದು ಪಾಲ್ಗೊಂಡು, ಮತ್ತೆ ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಳ್ಬೇಕಂತ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳ ಪರವಾಗಿ ನಾವು ಎಲ್ಲರನ್ನೂ ಎಲ್ಲರನ್ನೂ ಬೇಡ್ಕೊಳ್ತೀವಿ. ಅದೇ ರೀತಿ ಏಳನೇ ತಾರೀಕು ಒಂಬತ್ತು ಗಂಟೆಗೆ ಬೆಳಗ್ಗೆ ಉದ್ಘಾಟನೆ ಇರುತ್ತೆ. ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಬರಲಿದ್ದಾರೆ. ಮಿಕ್ಕಿದ ಎಲ್ಲರೂ ಬರ್ತಾರೆ, ಯಾಕೆಂದ್ರೆ ಎಲ್ಲ ಹೆಸರು ಸಮಯ ಅಭಾವ ಇದೆ. ಮುಖ್ಯವಾಗಿ ಅವರು ಬರ್ ಬರಲಿದ್ದಾರೆ ಒಂಬತ್ತು ಗಂಟೆಗೆ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ ಮೂರು ದಿನ ನಡೆಯಲಿದೆ. ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಪ್ರೈಜು ಡಿಸ್ಟ್ರಿಬ್ಯೂಷನ್ ಇದೆ. ತುಂಬ ಚೆನ್ನ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೊಂದು ಪ್ರತಿಯೊಬ್ಬರು ಪ್ರೀತಿಯಿಂದ ಬಂದು ಆ ಕಾರ್ಯಕ್ರಮ ನೋಡಿ ಸಂತೋಷಪಟ್ಟು ನಮಗೆಲ್ಲ ಒಂದು ಆಶೀರ್ವಾದ ಕೊಡ್ಬೇಕಂತ ನಾನು ತಾಲೂಕು ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಮತ್ತೆ ಆವತ್ತಿನ ದಿನ ಕೆಲವು ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ಸಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ. ಯಾವ ಸ್ಕೂಲ್ಸ್ ಅಂತ ಇನ್ನೂ ಡಿಕ್ಲೇರ್ ಮಾಡ್ಕೊಂಡಿಲ್ಲ. ಕೆಲವು ಸ್ಕೂಲ್ ಮಕ್ಕಳಿಗೆ ಮತ್ತು ಮತ್ತೆ ನಮ್ಮ ಅನಾಥಾಶ್ರಮದಲ್ಲಿ ಊಟಗಳು ಆಲಂಗೂರು ಸೀನಣ್ಣ ಅವರ ಹೆಸರಲ್ಲಿ ಆ ಕಾರ್ಯಕ್ರಮ ಆ ಕಾರ್ಯಕ್ರಮಗಳು ಮಾಡ್ಬೇಕಂತ ಇದು ಮಾಡಿದ್ದೀವಿ. ಅವತ್ತಿನ ಒಂಬತ್ತನೇ ತಾರೀಕು ಅವರ ಪುಣ್ಯ ಪುಣ್ಯ ಸ್ಮರಣೆ ಇದೆ. ಆ ಕಾರ್ಯಕ್ರಮ ಮಾಡ್- ಮಾಡ್ತೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬರಬೇಕಂತ ಇಲ್ಲಿ ಬಂದಿರೋರನ್ನು ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟೆ ತಮ್ಮೆಲ್ಲರಿಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.